ಆಯುರ್ವೇದ ಪ್ರಕಾರ ಕೂದಲು ಬೆಳೆಯಲು ಸೂಕ್ತವಾದ ಹಣ್ಣುಗಳು. ಆಮ್ಲ ಆಂಟಿ ಆಕ್ಸಿಡೆಂಟ್ ಇರುವ ಪವರ್ಫುಲ್ ಆಗಿದ್ದು ನೆತ್ತಿಯ ರಕ್ತ ಸಂಚಾರ ಸುಗಮವಾಗಿಸಿ ಕೂದಲಿನ ಬುಡವನ್ನು ಗಟ್ಟಿ ಮಾಡುತ್ತದೆ. ಮಾವಿನ ಹಣ್ಣು ವಿಟಮಿನ್ ಎ, ಇ ಹೊಂದಿದ್ದು ಕೂದಲನ್ನು ಮೃದುವಾಗಿಸಲು ಸಹಾಯ ಮಾಡುತ್ತದೆ ಹಾಗೂ ನೆತ್ತಿಯನ್ನು ಪೋಷಿಸುತ್ತದೆ. ಸೇಬು ಹಣ್ಣು ಕ್ಯೂರ್ಸಿಟಿನ್ ಎಂಬ ಪವರ್ ಫ್ಲೇವನಾಯ್ಡ್ ಹೊಂದಿದ್ದು ಹೊಸ ಕೂದಲಿನ ಬೆಳವಣಿಗೆಗೆ ಉತ್ತೇಜನ ನೀಡುತ್ತದೆ. ಬಾಳೆಹಣ್ಣು ಬಯೋಟಿನ್ ಹಾಗೂ ಪೊಟ್ಯಾಸಿಯಂ ಹೊಂದಿದ್ದು ಕೂದಲಿಗೆ ತೇವಾಂಶದಿಂದ ತುಂಬಿಸಲು ಮತ್ತು ಕೂದಲನ್ನು ಉದುರದಂತೆ ಕಾಪಾಡುತ್ತದೆ. ಅನಾನಸ್ ವಿಟಮಿನ್ ಸಿ ಹಾಗೂ ಎನ್ಜೈಮ್ ಬ್ರೋಮೆಲೈನ್ ಹೊಂದಿದ್ದು ನೆತ್ತಿಯ ಉರಿ ಹಾಗೂ ಕೊಳೆಯನ್ನು ತೊಲಗಿಸಿ ಕೂದಲು ಒಡೆಯುವುದನ್ನು ತಡೆಯುತ್ತದೆ. ಕಿವಿ ವಿಟಮಿನ್ ಇ, ಸಿ ಯುಕ್ತವಾದ ಹಣ್ಣು ಹೊಸ ಕೂದಲು ಹುಟ್ಟಿಸಲು ಸಹಕಾರಿ ಹಾಗೂ ಕೂದಲಿನ ಬಣ್ಣ ಉಳಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ಸ್ಟ್ರಾಬೆರಿ ಸಿಲಿಕಾನ್ ಸಮೃದ್ಧ ಹಣ್ಣಾಗಿದ್ದು ಕೂದಲ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ ಹಾಗೂ ನೆತ್ತಿಯ ಆರೋಗ್ಯವನ್ನು ಕಾಪಾಡುತ್ತದೆ. ನಿಂಬೆಹಣ್ಣು ವಿಟಮಿನ್ ಸಿ ಸಮೃದ್ಧವಾಗಿದ್ದು ತಲೆಯ ಡ್ಯಾಂಡ್ರಫ್ ತಡೆದು ಕೂದಲನ್ನು ಬಲಪಡಿಸುತ್ತದೆ. ಮೂಸಂಬಿ ನೆತ್ತಿಯ ತಾಜಾತನ ನೀಡುವ ಹಣ್ಣಾಗಿದ್ದು ಆಯುರ್ವೇದ ಪ್ರಕಾರ ದೇಹದ ಪಿತ್ತದೋಷವನ್ನು ಸಮತೋಲನಗೊಳಿಸಿ ಕೂದಲಿನ ಬೇರನ್ನು ಬಲಪಡಿಸಲು ನೆರವಾಗುತ್ತದೆ.